Shivanna lineups ಸುಮಾರು 10 ಸಿನಿಮಾಗಳನ್ನ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಒಂದು ಸಿನಿಮಾದ ಅಪ್ಡೇಟ್ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಿರ್ಬೇಕಾದ್ರೆ ನಮ್ಮ KFI ಇಂಡಸ್ಟ್ರಿಯಲ್ಲಿ ಅಂದರೆ ಅವರ ಹುಟ್ಟುಹಬ್ಬದ ದಿನ ಶಿವಣ್ಣ ಅವರು ಬಂದ್ಬಿಟ್ಟು 10 ಸಿನಿಮಾಗಳನ್ನ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಈ 5 ವರ್ಷ ಬಂದ್ಬಿಟ್ಟು ಕಂಪ್ಲೀಟಾಗಿ ಈ 10 ಸಿನಿಮಾಗಳ ಮೇಲೇ ವರ್ಕ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಯಾವೆಲ್ಲ 10 ಸಿನಿಮಾಗಳು, ಯಾರು ಡೈರೆಕ್ಟರು, ಯಾವ ಪ್ರೊಡಕ್ಷನ್ ಹೌಸ್ ಕಡೆಯಿಂದ ಬರ್ತಿದೆ ಆ್ಯಂಡ್ ಶಿವಣ್ಣನ ಲೈನಪ್ಸ್ ಬಗ್ಗೆ ಕಂಪ್ಲೀಟಾಗಿ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಶುರು ಮಾಡೋಣ ಬನ್ನಿ. ಹೆಲೋ ಎವ್ರಿ ಒನ್, ನಾನು Gajendra from Karunadu. Let's get in the video. So ಮೊದಲನೇ ಸಿನಿಮಾ ವಿಷಯಕ್ಕೆ ಬಂದರೆ Bhairathi ranagal. Bhairathi ranagal ಸಿನಿಮಾ ಬಂದ್ಬಿಟ್ಟು ನರ್ತನ್ ಅವರ ಡೈರೆಕ್ಷನಲ್ಲಿ ಬರ್ತಿರುವ ಸಿನಿಮಾ, ಗೀತಾ ಪಿಕ್ಚರ್ಸ್ ಬ್ಯಾನರ್ ಕಡೆಯಿಂದ ಬರ್ತಿರುವ ಒಂದು ಸಿನಿಮಾ. ಸೊ ಈ ಸಿನಿಮಾದ ಶೂಟಿಂಗ್ ಈಗಾಗಲೇ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ. ಟೀಸರ್ ಬಂದ್ಬಿಟ್ಟು ಶಿವಣ್ಣ ಅವರ ಹುಟ್ಟುಹಬ್ಬದ ದಿನ ಲಾಂಚ್ ಮಾಡಿದ್ದಾರೆ. ಸಿನಿಮಾ ಬಂದ್ಬಿಟ್ಟು ಆಗಸ್ಟ್ 15ನೇ ತಾರೀಕು ಬರಬೇಕಿತ್ತು, ಆದರೆ ಈಗ ಸೆಪ್ಟೆಂಬರ್ಗೆ ಪೋಸ್ಟ್ಪೋನ್ ಮಾಡಿದ್ದಾರೆ ಅಂತ ಟೀಸರಲ್ಲಿ ಡೇಟ್ ಮೆನ್ಷನ್ ಮಾಡಿಲ್ಲ, ಆದರೆ ಸೆಪ್ಟೆಂಬರ್ಗೆ ಬರ್ತಿದೀವಿ ಅಂತ ಮಾಹಿತಿನ ಹೇಳ್ಕೊಂಡಿದ್ದಾರೆ. ನೆಕ್ಸ್ಟ್ ಸೆಕೆಂಡ್ ಮೂವಿ ವಿಷಯಕ್ಕೆ ಬಂದರೆ 45. ಅರ್ಜುನ್ ಜನ್ಯ ಅವರು ಮೊಟ್ಟ ಮೊದಲ ಬಾರಿಗೆ ಡೈರೆಕ್ಷನ್ ಮಾಡ್ತಿರುವ ಮೊದಲ ಸಿನಿಮಾ ಇದು. ಆ್ಯಂಡ್ ನಿಮ್ಗೆ ಈಗಾಗಲೇ ಗೊತ್ತಿರುತ್ತೆ ಅರ್ಜುನ್ ಜನ್ಯ ಅವರು ಮ್ಯೂಸಿಕ್ ಕಂಪೋಸರ್. ಸೊ ಅದನ್ನು ಬಿಟ್ಟಿಲ್ಲ ಅಂದರೆ ನಾನು ಡೈರೆಕ್ಷನ್ ಸಹ ಮಾಡಬಹುದು ಅಂತ 3 ದೊಡ್ಡ ದೊಡ್ಡ ನಾಯಕರನ್ನ ಆಯ್ಕೆ ಮಾಡಿಕೊಂಡು, ಮೊದಲನೇದು ಶಿವಣ್ಣ, ಎರಡನೇ ಅವರು ಬಂದ್ಬಿಟ್ಟು ಉಪೇಂದ್ರ ಅವರು, ಮೂರನೇ ಅವರು ಬಂದ್ಬಿಟ್ಟು ರಾಜ್ ಬಿ ಶೆಟ್ಟಿ ಅವ್ರನ್ನ ಸಹ ಹಾಕ್ಕೊಂಡು ಒಂದು ಸಿನಿಮಾ ಮಾಡ್ತಿದ್ದಾರೆ, 45 ಸಿನಿಮಾ. ಸಿನಿಮಾದ ಶೂಟಿಂಗ್ ಈಗಾಗಲೇ ಒಂದು 70ರಿಂದ 80% ಶೂಟಿಂಗ್ನ ಮುಗಿಸ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಇದೆ. ಜೊತೆಗೆ ಬಂದ್ಬಿಟ್ಟು ಸಿನಿಮಾ ಇದೇ ಇಯರ್ ಎಂಡಿಂಗಲ್ಲಿ ಬರುವ ಸಾಧ್ಯತೆ ಕೂಡ ಇದೆ ಅಂತ ಕೆಲವೊಂದು ಮಾಹಿತಿಗಳನ್ನೋದು ಬರ್ತಾ ಇದ್ದಾವೆ. ಸೊ ಇನ್ನು ನೆಕ್ಸ್ಟ್ ಮೂರನೇ ಸಿನಿಮಾ ವಿಷಯಕ್ಕೆ ಬಂದರೆ ಭೈರವನ ಕೊನೆಯ ಪಾಠ. ಹೇಮಂತ್ ರಾಮ್ ಅವರು ಡೈರೆಕ್ಷನಲ್ಲಿ ಬರ್ತಿರುವ ಸಿನಿಮಾ ಈಗಾಗಲೇ ಸಪ್ತಸಾಗರದ ಜಯಲ್ಲೋ ಪಾರ್ಟ್ 1 ಪಾರ್ಟ್ 2 ಮಾಡಿ ಒಂದು ಹಿಟ್ ಕೊಟ್ಟು ಅದಾದಮೇಲೆ ಶಿವಣ್ಣ ಅವರ ಕಾಂಬಿನೇಷನಲ್ಲಿ ಒಂದು ಸಿನಿಮಾ ಮಾಡಬೇಕು ಅಂತ ಭೈರವನ ಕೊನೆಯ ಪಾಠ ಅಂತ ಒಂದು ಪೀರಿಯಾಡಿಕ್ ಸಿನಿಮಾವನ್ನು ಪ್ಲಾನ್ ಮಾಡಿದ್ದಾರೆ. ಸಿನಿಮಾದ ಶೂಟಿಂಗ್ ಇನ್ನೂ ಶುರು ಆಗಿಲ್ಲ, ಆದರೆ 8ನೇ ತಾರೀಕು ಬಂದ್ಬಿಟ್ಟು ಸಿನಿಮಾದ ಫಸ್ಟ್ ಲುಕ್ನ ರಿಲೀಸ್ ಮಾಡಿದ್ದಾರೆ. ನೀವು ಈಗಾಗಲೇ ನೋಡಿಲ್ಲ ಅಂದರೆ ಇವಾಗ ನೋಡ್ತಾ ಇರ್ಬೋದು. ಫಸ್ಟ್ ಲುಕ್ ಏನಿದೆ ಅದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸೊ ಇನ್ನು ನೆಕ್ಸ್ಟ್ ಫೋರ್ತ್ ಮೂವಿ ವಿಷಯಕ್ಕೆ ಬಂದರೆ ಉತ್ತರಾಖಂಡ ಸಿನಿಮಾ. ಈ ಸಿನಿಮಾದಲ್ಲಿ ಒಂದು ಫುಲ್ ಪ್ಲೆಜ್ಡ್ ಕ್ಯಾರೆಕ್ಟರ್ ಮಾಡ್ತಾ ಇಲ್ಲ ಅಂತ ಮಾಹಿತಿ, ಆದರೆ ಒಂದು ಒಳ್ಳೆಯ ಪಾತ್ರವನ್ನು ಮಾಡ್ತಿದ್ದಾರೆ ಅನ್ನುವ ಮಾಹಿತಿ ಕೂಡ ಇದೆ. ಆ್ಯಂಡ್ ಈ ಸಿನಿಮಾನ ಬಂದ್ಬಿಟ್ಟು ರೋಹಿತ್ ಪಡಕ್ಕಿ ಅವರು ಡೈರೆಕ್ಷನ್ ಮಾಡ್ತಿದ್ದಾರೆ. ಆ್ಯಂಡ್ ಈ ಸಿನಿಮಾ ಬಂದ್ಬಿಟ್ಟು ಕಂಪ್ಲೀಟ್ ಆಗಿ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಬರ್ತಿರುವ ಒಂದು ಸಿನಿಮಾ. ಸದ್ಯಕ್ಕೆ ಬಂದ್ಬಿಟ್ಟು ಶಿವಣ್ಣ ಅವರು ಈ ಸಿನಿಮಾದ ಶೂಟಿಂಗಲ್ಲೇ ಬ್ಯುಸಿಯಾಗಿದ್ದಾರೆ ಅನ್ನೋ ಮಾಹಿತಿಗಳು ಕೂಡ ಬರ್ತಾ ಇದ್ದಾವೆ. ಸಿನಿಮಾದ ಶೂಟಿಂಗ್ ಈಗಾಗಲೇ ಒಂದು 30ರಿಂದ 40% ಏನಿದೆ ಇದನ್ನು ಮುಗಿಸ್ಕೊಂಡಿದ್ದಾರೆ. ಜೊತೆಗೆ ಈ ಸಿನಿಮಾದಲ್ಲಿ ನಾಯಕ ನಟನಾಗಿ ಮಾಡ್ತಿರುವ ಹೀರೋ ಬಂದ್ಬಿಟ್ಟು ಡಾಲಿ ಧನಂಜಯ ಅವರು ಮಾಡ್ತಿದ್ದಾರೆ. ಸೊ ನೆಕ್ಸ್ಟ್ ಫಿಫ್ತ್ ಮೂವಿ ವಿಷಯಕ್ಕೆ ಬಂದರೆ ಶಿವಣ್ಣ 131. ಈ ಸಿನಿಮಾದ ಜಾಸ್ತಿ ಅಪ್ಡೇಟ್ ಸಿಕ್ಕಿಲ್ಲ. ಸದ್ಯಕ್ಕೆ ಒಂದೇ ಒಂದು ಪೋಸ್ಟರ್ನ ರಿಲೀಸ್ ಮಾಡಿದ್ದಾರೆ ಹುಟ್ಟುಹಬ್ಬದ ದಿನ.
ಸಿನಿಮಾನ ಡೈರೆಕ್ಷನ್ ಮಾಡ್ತಿರೋದು ಬಂದ್ಬಿಟ್ಟು ಕಾರ್ತಿಕ್ ಅದ್ವೈತಮ್ ಅವರು ಡೈರೆಕ್ಷನ್ ಮಾಡ್ತಿದ್ರೆ, ಸಿನಿಮಾಗೆ ಹಣ ಹಾಕ್ತಿರೋದು ಬಂದ್ಬಿಟ್ಟು SN Reddy ಅವರು ಹಣ ಹಾಕ್ತಿದ್ದಾರೆ ಅನ್ನೋ ಮಾಹಿತಿ ಮಾತ್ರ ಸಿಕ್ಕಿದೆ. ಸದ್ಯಕ್ಕೆ ಬಂದ್ಬಿಟ್ಟು ಈ ಸಿನಿಮಾದ ಟೀಸರ್ನ ರಿಲೀಸ್ ಮಾಡಿದ್ದಾರೆ. ಆ್ಯಂಡ್ ಸಿನಿಮಾದ ಟೀಸರಲ್ಲಿ ಸಹ ಒಂದೇ ಒಂದು ಪೋಸ್ಟರ್ನ ರಿಲೀಸ್ ಮಾಡಿದ್ದಾರೆ. ಸೊ ಟೀಸರ್ ಒಂದು ಬಿಲ್ಡಪ್ ಸೀನ್ಸ್ನ ಕ್ರಿಯೇಟ್ ಮಾಡಿ ಅದ್ರ ಜೊತೆಗೆ ಬಂದ್ಬಿಟ್ಟು ಒಂದು ಪೋಸ್ಟರ್ನ ಲಾಸ್ಟಲ್ಲಿ ಹಾಕಿದ್ದಾರೆ. ಸೊ ನೀವು ನೋಡ್ಬೋದು. ಸೊ ಇದೊಂದು ಆ್ಯಕ್ಷನ್ ಸಿನಿಮಾ ಅಂತ ಮಾಹಿತಿಗಳು ಬರ್ತಾ ಇದೆ. ಸದ್ಯಕ್ಕೆ ಇನ್ನೂ ಸಿನಿಮಾದ ಶೂಟಿಂಗ್ನ ಶುರು ಮಾಡ್ಕೊಂಡಿಲ್ಲ. ಆ್ಯಂಡ್ ಸಿನಿಮಾ ಏನಿದೆ ಇನ್ನೂ ಮುಂದಕ್ಕೆ ಹೋಗ್ಬೋದು, 2026 ಬರುವ ಸಾಧ್ಯತೆ ಇದೆ ಅನ್ನುವ ಮಾಹಿತಿ ಕೂಡ ಬರ್ತಾ ಇದೆ. ನೆಕ್ಸ್ಟ್ ಸಿಕ್ಸ್ತ್ ಮೂವಿ ವಿಷಯಕ್ಕೆ ಬಂದರೆ ಶಿವಗಣ ಅಂತ ನಂದಕಿಶೋರ್ ಅವರು ಬಂದ್ಬಿಟ್ಟು ಒಂದು ಸಿನಿಮಾನ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಈ ಸಿನಿಮಾ ವಿಷಯಕ್ಕೆ ಬಂದರೆ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಜೊತೆಗೆ ಬಂದ್ಬಿಟ್ಟು ಶಿವಣ್ಣ ಅವರು ಆ್ಯಕ್ಟ್ ಮಾಡ್ತಿದ್ದಾರೆ. ಇದೊಂದು ಮಲ್ಟಿ ಸ್ಟಾರರ್ ಸಿನಿಮಾ ಅಂತಲೇ ಹೇಳ್ಬೋದು. ಒಂದು ಕಡೆ ಕ್ಲಾಸ್ ಆದರೆ ಇನ್ನೊಂದು ಕಡೆ ಮಾಸು, ಇಬ್ಬರು ಸೇರಿಕೊಂಡು ಒಂದು ಸಿನಿಮಾನ ಮಾಡಿದ್ರೆ ಇಂಡಸ್ಟ್ರಿಯಲ್ಲಿ ಬೆಂಕಿ ಮಾತ್ರ ಹತ್ಕೊಳ್ಳುತ್ತೆ ಅಂತ ಸಾಕಷ್ಟು ಜನ ಮಾತಾಡ್ಕೊತಿದ್ದಾರೆ. ಸೊ ನಿಮ್ಮ ಅನಿಸಿಕೆನೂ ಕಮೆಂಟ್ ಬಾಕ್ಸಲ್ಲಿ ಬರೀಬೋದು. ಸದ್ಯಕ್ಕೆ ಸಿನಿಮಾದ ಶೂಟಿಂಗ್ನ ಇನ್ನೂ ಶುರು ಮಾಡ್ಕೊಂಡಿಲ್ಲ ಅನ್ನೋ ಮಾಹಿತಿ ಕೂಡ ಇದೆ. ಸೊ ನೆಕ್ಸ್ಟ್ ಸೆವೆಂತ್ ಮೂವಿ ವಿಷಯಕ್ಕೆ ಬಂದರೆ ದಳವಾಯಿ. ದಳವಾಯಿ ಸಿನಿಮಾ ಬಂದ್ಬಿಟ್ಟು ಈಗಾಗಲೇ ನಿಮಗೆ ಗೊತ್ತಿರುತ್ತೆ, ಗೋಸ್ಟ್ ಸಿನಿಮಾ ಶಿವಣ್ಣ ಅವರು ಮಾಡಿ ಸಿನಿಮಾನ ಒಂದು ಹಿಟ್ ಕೊಟ್ಟಿದ್ರು. ಯಾರು ಡೈರೆಕ್ಷನ್ ಮಾಡಿದ್ದು ಅಂದರೆ ಶ್ರೀನಿ ಅವರ ಡೈರೆಕ್ಷನಲ್ಲಿ ಬಂದಿರುವ ಸಿನಿಮಾ. ಈ ದಳವಾಯಿ ಸಿನಿಮಾ ಅನ್ನೋದು ಬಂದ್ಬಿಟ್ಟು ಗೋಸ್ಟ್ ಸಿನಿಮಾದ ಪ್ರೀಕ್ವೆಲ್ ಆರ್ ಸೀಕ್ವೆಲ್ ಅನ್ನೋ ಮಾಹಿತಿಗಳು ಬರ್ತಾ ಇದ್ದಾವೆ. ದಳವಾಯಿ ಸಿನಿಮಾ ಬಂದ್ಬಿಟ್ಟು ಗೋಸ್ಟ್ 2 ಅಂತ ಮಾಹಿತಿಗಳು ಅನ್ನೋದು ಬರ್ತಾ ಇದ್ದಾವೆ ಅಂತ ಮಾಹಿತಿ. ಸೊ ಸದ್ಯಕ್ಕೆ ಸಿನಿಮಾದ ಶೂಟಿಂಗ್ ಶುರು ಆಗಿಲ್ಲ. ಸಿನಿಮಾಗೆ ಹಣ ಹಾಕ್ತಿರೋದು ಬಂದ್ಬಿಟ್ಟು ಸಂದೇಶ್ ಅವರು ಹಣ ಅನ್ನೋದನ್ನ ಹಾಕ್ತಾ ಇದ್ದಾರೆ. ಸೊ ಇನ್ನು ನೆಕ್ಸ್ಟು ಶ್ರೀನಿ ಅವರ ಡೈರೆಕ್ಷನಲ್ಲಿ ಮತ್ತೊಂದು ಸಿನಿಮಾ ಬರ್ತಾ ಇದೆ, 8ನೇ ಸಿನಿಮಾ ಬಂದ್ಬಿಟ್ಟು. ಸೊ ಗೀತಾ ಪಿಕ್ಚರ್ಸಲ್ಲಿ ಪ್ರೊಡಕ್ಷನ್ ನಂಬರ್ 3 ಅಂತ ಒಂದು ಸಿನಿಮಾನ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಸಿನಿಮಾದ ಟೈಟಲ್ ಇನ್ನೂ ಅನೌನ್ಸ್ಮೆಂಟ್ ಆಗಿಲ್ಲ, ಆದರೆ ಇನ್ನೊಂದು ಸಿನಿಮಾ ಗೀತಾ ಪಿಕ್ಚರ್ಸಲ್ಲಿ ಬರ್ತಾ ಇದೆ, ಮೂರನೇ ಸಿನಿಮಾ ಇದು ಬಂದ್ಬಿಟ್ಟು. ಸೊ ಶ್ರೀನಿ ಅವರೇ ಡೈರೆಕ್ಷನ್ ಮಾಡ್ತಿರೋದು ಅನ್ನುವ ಮಾಹಿತಿ ಕೂಡ ಇದೆ. ಸೊ ನೆಕ್ಸ್ಟ್ 9ನೇ ಸಿನಿಮಾ ವಿಷಯಕ್ಕೆ ಬಂದರೆ ಜಾವಾ ಅಂತ ಒಂದು ಸಿನಿಮಾನ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ರವಿ ಅರಸು ಅವರ ಡೈರೆಕ್ಷನಲ್ಲಿ ಬರ್ತಿರುವ ಒಂದು ಸಿನಿಮಾ ಇದು ಬಂದ್ಬಿಟ್ಟು. ಸೊ ಸಿನಿಮಾಗೆ ಹಣ ಹಾಕ್ತಿರೋದು ಬಂದ್ಬಿಟ್ಟು ತ್ಯಾಗರಾಜನ್ ಮತ್ತು ಅರ್ಜುನ್ ತ್ಯಾಗರಾಜನ್ ಅವರು ಬಂದ್ಬಿಟ್ಟು ಸಿನಿಮಾಗೆ ಹಣ ಹಾಕ್ತಿದ್ದಾರೆ. ಆ್ಯಂಡ್ ಈ ಸಿನಿಮಾ ಬಂದ್ಬಿಟ್ಟು ಒಂದು ಕ್ರೈಮ್ ಥ್ರಿಲ್ಲರ್ ಸಿನಿಮಾ ಅನ್ನೋ ಮಾಹಿತಿ ಕೂಡ ಬರ್ತಿದೆ. ಸದ್ಯಕ್ಕೆ ಈ ಸಿನಿಮಾದ ಯಾವುದೇ ರೀತಿಯ ಅಪ್ಡೇಟ್ಸ್ ಅಂತೂ ಬಂದಿಲ್ಲ, ಓನ್ಲಿ ಟೈಟಲ್ನ ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಅದು ಸಹ ಹುಟ್ಟುಹಬ್ಬದ ಸ್ಪೆಷಲ್ ಗಿಫ್ಟ್ಗೋಸ್ಕರ ಮಾಡಿದ್ದಾರೆ. ಸೊ ಇನ್ನು ಲಾಸ್ಟ್ ಆ್ಯಂಡ್ ಫೈನಲ್ ಅಪ್ಡೇಟ್ 10ನೇ ಮೂವಿ ಅಂದರೆ 10ನೇ ಸಿನಿಮಾ ಬಂದ್ಬಿಟ್ಟು, ಈ ಸಿನಿಮಾ ಸಹ ಶಿವಣ್ಣ ಅವರು ಬಂದ್ಬಿಟ್ಟು ಫುಲ್ ಪ್ಲೆಜ್ಡ್ ಕ್ಯಾರೆಕ್ಟರ್ ಆಗಿ ಮಾಡ್ತಿಲ್ಲ, ಒಂದು ಗೆಸ್ಟ್ ಕ್ಯಾರೆಕ್ಟರ್ನ ಮಾಡ್ತಿದ್ದಾರೆ ಅನ್ನೋ ಮಾಹಿತಿ ಕೂಡ ಇದೆ. ತೆಲುಗು ನಟ ರಾಮ್ ಚರಣ್ ಅವರ ಸಿನಿಮಾ ಬುಚ್ಚಿ ಬಾಬು ಸನಾ ಅವರು ಬಂದ್ಬಿಟ್ಟು ಈ ಸಿನಿಮಾನ ಡೈರೆಕ್ಷನ್ ಮಾಡ್ತಿದ್ದಾರೆ. ಈ ಸಿನಿಮಾ ಬಂದ್ಬಿಟ್ಟು ಸದ್ಯಕ್ಕೆ ಶೂಟಿಂಗ್ ಶುರು ಆಗಿಲ್ಲ ಆ್ಯಂಡ್ ಪ್ರೀ ಪ್ರೊಡಕ್ಷನ್ ವರ್ಕ್ ನಡೀತಾ ಇದೆ. ಸದ್ಯಕ್ಕೆ ಗೇಮ್ ಚೇಂಜರ್ ಸಿನಿಮಾದ ಶೂಟಿಂಗಲ್ಲಿ ಬ್ಯುಸಿಯಾಗಿದ್ದಾರೆ ರಾಮಚರಣ್ ಅವರು ಬಂದ್ಬಿಟ್ಟು. ಇನ್ನೊಂದು 10 ದಿನಗಳ ಕಾಲ ಶೂಟಿಂಗ್ ಅನ್ನೋದನ್ನು ಮುಗಿಸ್ಕೊತಾರೆ ಗೇಮ್ ಚೇಂಜರ್ ಬಂದ್ಬಿಟ್ಟು. ಅದಾದ ಮೇಲೆ ಸಿನಿಮಾ ರಿಲೀಸ್ ಆದಮೇಲೆ ಮೇ ಬಿ ಈ ಸಿನಿಮಾನ ಟೇಕ್ ಆಫ್ ಮಾಡ್ತಾರೆ ಅನ್ನುವ ಮಾಹಿತಿ ಕೂಡ ಬರ್ತಾ ಇದೆ. ಆ್ಯಂಡ್ ಈ ಗೇಮ್ ಚೇಂಜರ್ ಸಿನಿಮಾ ಬಂದ್ಬಿಟ್ಟು ಶಂಕರ್ ಅವರ ಡೈರೆಕ್ಷನಲ್ಲಿ ಬರ್ತಿರೋದು. RC 16 ಬಂದ್ಬಿಟ್ಟು ಬುಚ್ಚಿ ಬಾಬು ಸನಾ ಅವರ ಡೈರೆಕ್ಷನಲ್ಲಿ ಬರ್ತಿರೋದು. ಆ್ಯಂಡ್ ಈ RC 16ಗೆ ಮ್ಯೂಸಿಕ್ ಡೈರೆಕ್ಟರ್ ಬಂದ್ಬಿಟ್ಟು AR Rahman ಅವರು ಬಂದ್ಬಿಟ್ಟು ಮ್ಯೂಸಿಕ್ ಕಂಪೋಸ್ ಮಾಡ್ತಿದ್ದಾರೆ ಅನ್ನೋ ಮಾಹಿತಿಗಳು ಕೂಡ ಕೆಲವೊಂದು ಮೂಲಗಳ ಪ್ರಕಾರ ಟ್ರೆಂಡ್ ಆಗ್ತಿದ್ದಾವೆ. ಸೊ ಇದಿಷ್ಟ ಆಗಿತ್ತು ನಮ್ಮ ದೊಡ್ಡ ಮನೆ ಶಿವಣ್ಣ ಅವರ ಕಂಪ್ಲೀಟ್ ಲೈನಪ್ಸ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ ಅಂತ ನನ್ನ ಅನಿಸಿಕೆ. ಇನ್ ಕೇಸ್ ಏನಾದರೂ ನಿಮಗೆ ಮಾಹಿತಿ ಇಷ್ಟ ಆದರೆ ಮಾತ್ರನೇ ದಯವಿಟ್ಟು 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 ಕೈ ಮುಗಿದು ಕೇಳ್ಕೊತಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಪ್ರತಿದಿನ ನಾವು ತುಂಬಾ ಕಷ್ಟಪಟ್ಟು ವೀಡಿಯೋಸ್ ಮಾಡ್ತಾ ಇರ್ತೀವಿ ಆ್ಯಂಡ್ ನಮ್ಮ ಇಂಡಸ್ಟ್ರಿನ ಇನ್ನೊಂದು ಲೆವೆಲ್ಗೆ ತಗೊಂಡೋಗೋದಕ್ಕೆ ಪ್ರಯತ್ನ ಪಡ್ತಾ ಇರ್ತೀವಿ. ಸೊ ನನ್ನಿಂದ ಇಂಡಸ್ಟ್ರಿ ಬೆಳೆದ್ಬಿಡುತ್ತೆ ಅಂತಲ್ಲ, ನಾನು ಒಂದು ಸಣ್ಣ ಸಣ್ಣ ಇರುವೆಯ ಪಾತ್ರವನ್ನು ಮಾಡ್ತಾಯಿದ್ದೀನಿ. ಸೊ ನೀವು ನನಗೆ ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ ಅಷ್ಟೇ. Love you all. Next ವಿಡಿಯೋದಲ್ಲಿ ಸಿಗ್ತೀನಿ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. ಆ್ಯಂಡ್ ನಿಮಗೆ ಲಾಸ್ಟಲ್ಲಿ ಕೇಳ್ತಾ ಇದ್ದೀನಿ, ತಪ್ಪು ತಿಳ್ಕೊಬೇಡಿ, ನಿಮಗೆ ಈ 10 ಸಿನಿಮಾಗಳಲ್ಲಿ ಯಾವ ಅಪ್ಡೇಟ್ ತುಂಬಾ ಇಷ್ಟ ಆಯಿತು ಅನ್ನೋದ್ರ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ಬರೆಯೋದನ್ನು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ, ಆಯಿತಾ? Love you all.